ಇದ್ರಲ್ಲಿ Lucky ಹೆಸರು ಮಾತ್ರ ಇವ್ರದ್ದು. Lucky ಆ್ಯಕ್ಚುಲಿ ವಿನಾಯಕ್. ಯಾರಾದ್ ನಂಬ್ತೀರಾ? ಬರೀ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಒಂದು ಅವಕಾಶ ಗಿಟ್ಸ್ಕೊಂಡಿದ್ದು. ನಾವೆಲ್ಲ ಹತ್ತತ್ತು ವರ್ಷ ಸೈಕಲ್ ಹೊಡೆದಿದ್ದೀವಪ್ಪ.
ಲಿಖಿತ್ ಸರ್ ಹೀರೋ, ಸೆಕೆಂಡ್ ಹಾಫಲ್ಲಿ ನೀವು ಹೀರೋ ಅಂತ ಹೇಳಿದ್ದೆ, ನೀವೇ ಮಾಡಬೇಕು ಅಂತ ಹೇಳಿದ್ದೆ.
ಲಿಖಿತ್ ಸರ್ಗೆ 3 ಹೀರೋಯಿನ್ ಕೊಟ್ಟು ನನಗೆ ಬರೀ ಸ್ಟುಡಿಯೋದೊಳಗೆ ಕೂರಿಸಿದ್ರು.
ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸಿನಿಮಾನ. ಅಂದರೆ ನಾನು ಒಬ್ಬ ಹೊಸಬನಿಗೆ ಲೈಕ್ ಒಂದು ಒಳ್ಳೆ ಸ್ಟೇಜ್ ಹಾಕ್ಕೊಟ್ಟಿದ್ದಾರೆ. Thank you Likhith sir. ಒಬ್ಬ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಅಪ್ಪಂಗೆ 1000 ರೂಪಾಯಿ ಕೇಳಿದ್ರೆ 10 ಕಾರಣ ಕೇಳ್ತಾರೆ 1000 ರೂಪಾಯಿ ಏನಕ್ಕೆ ಅಂತ. ಅದೇ ಥರ ಆದರೆ ಪ್ರೊಡ್ಯೂಸರು ನನ್ನ ನಂಬಿ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿದ್ದಾರೆ. ಅವರಿಗೆ
ನಾನು 1 ಲಕ್ಷ ಕಾರಣ ಕೇಳಿದ್ದೀನಿ,
ನನಗೆ ಕೇಳಿದೆ, ಬಟ್ ನನ್ನ ಎರಡನೇ ಭೇಟಿಗೇನೆ ನನ್ನ ಮೇಲೆ ಇಷ್ಟೊಂದು ಬಂಡವಾಳ ಹೂಡಿರೋಕ್ಕೆ thank you so much sir.
ಇವ್ರ ಹತ್ರನೇ ಪರ್ಚೇಸ್ ಮಾಡ್ಸಿದ್ದೀನಿ.
ನನ್ನ ಕತೆ ನಂಬಿ, that's a power of one idea ಅಂತ.
ಗುರುಣ.
ಫಿಲ್ಮ್ ಇಷ್ಟ ಆಯ್ತಾ? ಸೂಪರ್. ಫೋಟೋಗ್ರಾಫರ್ಸ್ಗೆ ಯಾರಿಗೂ ಬೇಸರ ಆಗಿಲ್ಲಲ್ಲ? ಫ್ಲರ್ಟ್ ಅಂದ್ರು, ಫ್ಲರ್ಟಿನ ಅರ್ಥ ಏನಂದ್ರೆ ಇಂಟ್ರೆಸ್ಟ್ ಇಲ್ದಿದ್ರು ಇಂಟ್ರೆಸ್ಟ್ ತೋರಿಸೋದು ಫ್ಲರ್ಟ್ ಅಂತಾರೆ. ಸುಮ್ಮನೆ ನೀನು ಚೆನ್ನಾಗಿದೀಯ ಅಂತ ಹೇಳೋದು ಅದು ಆ್ಯಕ್ಚುಲಿ ಫ್ಲರ್ಟು. ಅದು ಆ್ಯಕ್ಚುಲಿ ಕ್ಯಾಮರಾಮನ್ ಸ್ವಲ್ಪ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಕಾನ್ಫಿಡೆನ್ಸ್ ಬರೋದಿಲ್ಲ ಮಾಡೆಲ್ಗಳಿಗೆ. ಇದ್ರಲ್ಲಿ Lucky ಹೆಸರು ಮಾತ್ರ ಇವ್ರದ್ದು. Lucky ಆ್ಯಕ್ಚುಲಿ ವಿನಾಯಕ್. ಯಾರಾದ್ ನಂಬ್ತೀರಾ? ಬರೀ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಒಂದು ಅವಕಾಶ ಗಿಟ್ಸ್ಕೊಂಡಿದ್ದು. ನಾವೆಲ್ಲ ಹತ್ತತ್ತು ವರ್ಷ ಸೈಕಲ್ ಹೊಡೆದಿದ್ದೀವಪ್ಪ. ಸೊ ಆ್ಯಕ್ಚುಲಿ ಒಂದು ಖುಷಿ ಅಂದರೆ ಲಿಖಿತ್ ಧೈರ್ಯಕ್ಕೆ ಮೆಚ್ಚಬೇಕು. ಈಗ being a of course third film, basically still a newcomer, ಯಾರೋ ಒಬ್ಬ ಹೊಸ ನಿರ್ದೇಶಕ, ಹೊಸ ರೈಟರು, ಹೊಸ ಮೇಕಪ್ ಆರ್ಟಿಸ್ಟು, ಹೊಸ ಕಾಸ್ಟ್ಯೂಮರ್, ಇದೆಲ್ಲ ಹಾಕ್ಕೊಂಡು ಮಾಡೋಕೆ ನಿಜಾಗಿ ಎದೆಗಾರಿಕೆ ಬೇಕು. I think ಒಂದು ಕಂಗ್ರೆಸ್ ಖುಷಿ ಆಯ್ತು ಅದು. ಆ್ಯಕ್ಚುಲಿ ಕತೆ ಕೇಳಬೇಕಾದ್ರೆ ನನಗೆ ಇದು ವಾಸ್ ವೆರಿ ಡಿಫ್ರೆಂಟ್ ಫಿಲ್ಮ್. ಕತೆ ರೆಗ್ಯುಲರ್ ಕತೆ ಥರ ಇರಲಿಲ್ಲ. ಒಬ್ಬ ಹೀರೋ ವೈಭವೀಕರಿಸೋದು ಯಾವುದಿರಲಿಲ್ಲ. It was ಪಕ್ಕದ ಮನೆಯಲ್ಲಿ ಯಾವತ್ತು ನಮ್ಮಲ್ಲಿ ಒಂದಷ್ಟು ಕಾಣ್ತೀವಿ, ಮಾವ ಅವನ ಹಳ್ಳಿ ಅಂದರೆ ಅಕ್ಕನ ಮಗನ ಯೂಶ್ವಲಿ ಮನೆಯಲ್ಲಿ ಇಟ್ಕೋತಾರೆ, ನನ್ನ ಮಗಳಿಗಾಗತ್ತೆ, ಈ ಥರದ್ದು ತುಂಬ ಆ್ಯಕ್ಚುಲಿ ನಮ್ಮ ಸುತ್ತ ನಡೀತಾ ಇರುತ್ತೆ. So all this small small subjects ಇದು ನಮ್ಮ ಸುತ್ತ ನಡೀತಾ ಇರುತ್ತೆ. So I felt it was really different and ಮತ್ತು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇವನ್ ಕಿರಣ್ ಕೇಳಿದೆ ಆಮೇಲೆ ಏನಕ್ಕೆ ಬಿಟ್ಕೊಟ್ಟೆ ಅಂತ, ಬಿಟ್ಕೊಟ್ಟಿದ್ದು ಒಳ್ಳೇದಾಯ್ತು ಅಂತ ಹೇಳಿದರು.
ಅಲ್ಲ, so no, again, it's not easy. ಅಂದರೆ ಆ ಕ್ಯಾರೆಕ್ಟ್ರನ್ನ ಪೋರ್ಟ್ರೇ ಮಾಡಿ ಅದು ಕನ್ವಿನ್ಸ್ ಆಗಬೇಕು, ಅವನು ತ್ಯಾಗ ಮಾಡ್ದ ಅಂತ. ಇಲ್ಲ ಸ್ವಲ್ಪ ಡ್ರಾಮ್ಯಾಟಿಕ್ ಅಂತ ಅನ್ಸುತ್ತೆ. ಒಂದು ಡೈಲಾಗಲ್ಲಿ ಅದನ್ನು ಕನ್ವೆ ಮಾಡೋದೆಲ್ಲ, ಒಪ್ಕೊಳ್ಳೋದು, ಆ ಇಮೋಷನ್ಸನ್ನು ಆ್ಯಕ್ಚುಲಿ ತುಂಬ ಚೆನ್ನಾಗಿ I think ಆ ಪೋರ್ಷನಲ್ಲಿ ಪುನಃ ಬ್ರೋ ಬ್ರೋ ಅಂತ ಹೇಳಿ ಕಾಮಿಡಿಯಲ್ಲಿ ಅದನ್ನು ಕನ್ವಿನ್ಸ್ ಮಾಡಿದ ಸ್ಟೈಲ್ ತುಂಬ ಇಷ್ಟ ಆಯಿತು. It is very natural. ಆಮೇಲೆ ಆ ಕ್ಯಾರೆಕ್ಟರ್ಗೆ ಅರ್ಧ ಜೀವ ತುಂಬಿದ್ದಾರೆ. I think loved. I think ಪ್ರತಿಯೊಬ್ಬರು, ಮಿರಿಂಡಾ ಆಗಲಿ, of course Likhith has done his wonderful job, and my favourite was the heroine. Expressions was amazing, and Tejaswini, everybody ಅವರ ರೋಲ್ ನನ್ನ ಲೆಕ್ಕದಲ್ಲಿ ಪಕ್ಕ. ರಘು ಸರು. ಆಮೇಲೆ ಅವನು ಆ್ಯಕ್ಚುಲಿ ನನಗೆ ನೋಡುವಾಗ ಇಷ್ಟು ಡೀಸೆಂಟ್ ಅಂತ ಗೊತ್ತಿರಲಿಲ್ಲ. ನಿನ್ನೆನೇ ಭೇಟಿಯಾಗಿದ್ದು. ನಾನು ಎಷ್ಟು ನ್ಯಾಚುರಲ್ ಆಕ್ಟ್ ಮಾಡಿದ್ದಾನಂದ್ರೆ ಇದು ರೆಗ್ಯುಲರ್ ಗಿರಾಕಿ ಅಂತ ಅಂದ್ಕೊಂಡೆ. So I think it was nice to be part of a young team which lot of ಅಂದರೆ ಹುರುಪಿತ್ತು, ಏನೋ ಮಾಡಬೇಕು ಅಂತ. ನನಗೆ ತುಂಬ ಇಷ್ಟ ಆಯಿತು. So I think I spend really good time with these guys. Loved the process. ನಾವೆಲ್ಲ basically we don't bother about results, we like the process. ಇಷ್ಟವರೆಗೆ ಪ್ರತಿಯೊಂದು ಪ್ರಾಜೆಕ್ಟ್ ಬರುವಾಗ ಹೊಸ ಡೈರೆಕ್ಟರ್ಸ್, ಹೊಸ ಹೊಸ ಟೀಮ್, ಇವ್ರ ಜೊತೆ ವರ್ಕ್ ಮಾಡೋದೊಂದು ನಮಗೆ ಎಕ್ಸ್ಪೀರಿಯನ್ಸ್. ಅದರಲ್ಲಿ ಆ ಸುಖ ಸಿಗೋದು, ಖುಷಿ ಸಿಗೋದು ಎಲ್ಲೂ ಸಿಗಲ್ಲ. And I love the team. ಅಂದರೆ ಒಂದು ಒಗ್ಗಟ್ಟಿತ್ತು ಈ ಟೀಮಲ್ಲಿ, ಟೋಟಲ್ ಎಲ್ಲರೂ ಜೊತೆಗಿದ್ದಾರೆ. ಇಲ್ಲಾಂದ್ರೆ ಒಂದೊಂದು ಟೀಮಿಗೆ ಯಾರು ಬರಲ್ಲ, ಪಬ್ಲಿಸಿಟಿಗೆ ನಾನು ಬರಲ್ಲ, ಮೊನ್ನೆ 25 ಜಗಳ ಗಿಗಳಾಗತ್ತೆ. ಇದು ಇಷ್ಟು ಸಣ್ಣ ಪ್ರೊಡಕ್ಷನಲ್ಲಿ ಇಷ್ಟು ಜೊತೆಗಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. So congratulations team.
Thank you ಅಣ್ಣ, thank you.